ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಾಲಾಪೂರ ಗ್ರಾಮ ಪಂಚಾಯಿತಿಯಲ್ಲಿ ಕುಡಿಯುವ ನೀರು, Sc St ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ, ಹತ್ತಾರು ಸಮಸ್ಯೆಗಳ ಸರಮಾಲೆ. ಮಸ್ಕಿ ತಾಲೂಕಿನ ಹಾಲಾಪೂರ ಗ್ರಾಮ ಪಂಚಾಯಿತಿಯಲ್ಲಿ ಹತ್ತಾರು ಸಮಸ್ಯೆಗಳಿಂದ ಕೂಡಿದ್ದು ಪರಿಹಾರ ಮಾತ್ರ ಶೂನ್ಯ. ಬರೀ ಸಮಸ್ಯೆಯ ಸಾಗರದಲ್ಲಿ ತುಂಬಿ ತುಳುಕುತ್ತಿದ್ದ ಜನ ಹಿಡಿಶಾಪ ಹಾಕುತ್ತಿದ್ದಾರೆ. ಕುಡಿಯುವ ನೀರು, ಎಸ್ಟಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕ ಇನ್ನೂ ವಿತರಿಸಿಲ್ಲ. ಪರೀಕ್ಷೆಗಳು ಹತ್ತಿರ ಬಂದರೂ ಪುಸ್ತಕ ಕೊಟ್ಟಿಲ್ಲ. ತುಗ್ಗಲದಿಂದಿ ಕ್ಯಾಂಪಿನಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಕಳೆದ ಒಂದು ವರ್ಷದಿಂದ ಸ್ಥಾಪಿತವಾಗಿಲ್ಲ, ನೆನೆಗುದಿಗೆ ಬಿದ್ದಿದೆ. ಎರಡು ಮೂರು ವರ್ಷವಾದರೂ ಶೌಚಾಲಯ ಬಿಲ್ ಮಾಡಿಲ್ಲ. ಈ ಬಗ್ಗೆ ಸದಸ್ಯರನ್ನ ಅಧಿಕಾರಿಗಳನ್ನು ಕೇಳಿದರೆ ನಮ್ಗೆ ಗೊತ್ತೇ ಇಲ್ಲ, ಕೆಲಸ ಮಾಡಿದೀವಿ, ಬಿಲ್ ಮಾಡ್ತಾ ಇಲ್ಲ, ಕೈಯಿಂದ ಸ್ವಂತ ಹಣ ಹಾಕೋದು ಎಂದು ಕೆಲ ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪಂಚಾಯಿತಿಯಲ್ಲಿ ಅಧ್ಯಕ್ಷ ಅವಿಶ್ವಾಸದಿಂದ ಅವರು ಇಲ್ಲ, ಇನ್ನು ಪಿಡಿಒ ಅಮಾನತುನಲ್ಲಿದ್ದಾರೆ. ಖುದ್ದಾಗಿ ಪಾಟೀಲ್ ನ್ಯೂಸ್ ಚಾನೆಲ್ ಮಸ್ಕಿ ಇಒರನ್ನು ಭೇಟಿ ಮಾಡಿ ಹಾಲಾಪೂರ ಪಂಚಾಯಿತಿ ಬಗ್ಗೆ ಕೇಳಿದರೆ ಹಾರೈಕೆ ಉತ್ತರ, ಅಸ್ಪಷ್ಟ ಉತ್ತರ ಕೊಟ್ಟು ಡಿಎಸ್ಸಿಎಸ್ ಅವರನ್ನೇ ಕೇಳಿ ಎನ್ನುವ ಉಡಾಫೆ ಉತ್ತರ ಕೊಟ್ಟರು. ಹೀಗೆ ಆದರೆ ಪಂಚಾಯಿತಿಗಳ ಗತಿ ಹೇಗೆ ಎನ್ನುವುದು ಸಾರ್ವಜನಿಕರಿಗೆ ಹಾಸ್ಯಾಸ್ಪದವಾಗಿದೆ. ಒಟ್ಟಾರೆ ಹಾಲಾಪೂರ ಗ್ರಾಮ ಪಂಚಾಯಿತಿಗೆ ಪಿಡಿಒ ಏಕೆ ಕರ್ತವ್ಯಕ್ಕೆ ಬರುತ್ತಿಲ್ಲ ಎನ್ನುವ ಸಮಸ್ಯೆ ಅಡ್ಡಿ ಎಂಬುದನ್ನ ಶಾಸಕರು, ಸ್ಥಳೀಯ ಮುಖಂಡರು, ಸಾರ್ವಜನಿಕರು ಸರಿಯಾಗಿ ಸ್ಪಂದಿಸಿದ್ದರೆ ಮುಂದೆ ಗ್ರಾಮದ ಆಡಳಿತ ಪ್ರಗತಿ ಎಲ್ಲವೂ ಶೂನ್ಯ ಎಂದು ಹೇಳಿದ್ದಾರೆ.
ಮನೆ ಕಟ್ಸ್ಕೊಂಡ್ ಪಂಚಾಯತ್ ಎದುರಿಗೆ ಮನೆ ಐತೆ, ಆದ್ರೆ ನೀರು ಸರಿಗೆ ಬರೋಲ್ಲ, ಏನಿಲ್ಲ. ಕಳೆದ ದೇಡ್ ವರ್ಷದಿಂದ ಒಟ್ಟ ನೀರೇ ಇಲ್ಲ.
ಹ್ಞೂ ರೀ.
ಆ ಬ ಇದಕ್ಕೆ ಯಾರಿಗೆ ಅವ್ರಿಗೆ ನೀರು ಸರಬರಾಜು ಇದ್ದವ್ರಿಗೆ ಎಲ್ಲರಿಗೆ ಹೇಳಿದ್ವಿ, ಹೋಗಿ ಪಿ ಡಿ ಒಗೆ ಹೇಳಿದ್ವಿ, ಅಧ್ಯಕ್ಷರಿಗೆ ಅವ್ರಿಗೆ ತಿಳಿಸಿದ್ವಿ, ಮೆಂಬರಿಗೆ ತಿಳಿಸಿದ್ವಿ. ಅದೇನು ವ್ಯವಸ್ಥೆನೇ ಮಾಡೋಲ್ಲ ಏನಿಲ್ಲ. ಪ್ರತಿ ದಿವಸ ಬೆಳಿಗ್ಗೆ ಆರು ಗಂಟೆಗೆ ಹೋಗಿ ಭೂಮಿಗೆ ಹೋಗಿ ನೀರು ತಗೊಂಬರೋದಾಗೈತೆ. ಇಲ್ಲಿ ಒಟ್ಟ ನೀರಿನ ನಳಕ್ಕೆ ನೀರೇ ಬರೋವಲ್ಲು, ಯಾಕೆ ಬರೋಲ್ಲ ಗೊತ್ತಾಗ್ತಾ ನೀರು.
ಎಷ್ಟು ತಿಂಗಳಾತ್ರಿ? ಏಳು ಏಳು ತಿಂಗಳಾಯ್ತು ರೀ.
ಏಳು ತಿಂಗಳ ಮೇಲೆ ಆಯ್ತು.
ಮತ್ತು ಇಲ್ಲಿ ನಿಮ್ಮ ಪಕ್ಕನೇ ಪಂಚಾಯತ್ ಐತೆ ರೀ?
ಹಾಂ, ಪಂಚಾಯತಿ ಮನೆ ಮುಂದೆ ಐತ್ರಿ.
ಪಂಚಾಯತಿ ನಿಮ್ಮ ಮನೆ ಮುಂದೆ ಐತೆ.
ಎಲ್ಲರಿಗೆ ಹೇಳ್ತೀವಿ, ಅವ್ರು ಏ ಆಯ್ತು ರೀ ಮಾಡ್ತೀವಿ, ಅದ ಪ್ರಾಬ್ಲಮ್ ಐತಿ, ಈ ಪ್ರಾಬ್ಲಮ್ ಐತಿ ಅಂತ ಏನಾನ ಒಂದು ಹೇಳ್ಕೊಂತ ಕುಂದಿರ್ತಾರೆ ಅವರು.
ವಿಷಯ ಒಂದು,
ಹ್ಞೂ
ವಿಷಯ ಒಂದು. ಎರಡನೇ ಎರಡನೇ ವಿಷಯ, ಈಗ ನಾವು ಶೌಚಾಲಯ ಸ್ವಂತ ನಮ್ಮ ದುಡ್ಡಿನಿಂದ ಕಟ್ಸೀವಿ.
ಬಾತ್ರೂಮ್ ಬಾತ್ರೂಮ್ ಕಡಿಸಿ
ಕಟ್ಸಿ ಈಗ ಮೂರು ವರ್ಷ ಮೇಲೆ ಆಗೋಯ್ತು. ಪಂಚಾಯತಿಗೆ ಮೂರು ಸಲ ಅರ್ಜಿ ಕೊಟ್ಟಿವಿ.
ಹ್ಞೂ ರೀ.
ಇವತ್ತಾಗುತ್ತಾ ನಾಳೆ ಆಗುತ್ತಾ ನಾಳೆ ಆಗುತ್ತಾ ಇವತ್ತಾಗುತ್ತಾ ಅಂತ ಬರೀ ಹೇಳಿಕೆನೇ ಕೊಟ್ಕೊಂತ ಹೋಗ್ತಾರೆ.
ಬಜೆಟ್ ಇಲ್ಲ ಅಂತಾರ ಸರ್.
ಅದು ಬಜೆಟ್ ಇಲ್ಲ ಅದಿಲ್ಲ ಅಂತ ಹೇಳ್ತಾರೆ. ಏನು ಪಾಸ್ ಮಾಡೇ ಕೊಡೋವಲ್ರು, ಅದು ಆಗೋದಿಲ್ಲ ಅಂತಾನೆ ಹೇಳೋವಲ್ರು. ಮುಂದಕ್ಕೆ ಹೋಗ್ರಿ ಇಂಥವ್ರಿಗೆ ಭೇಟಿಯಾಗ.
ನಿಮ್ಮ ವೈಯಕ್ತಿಕ ಶೌಚಾಲಯ ರೀ?
ಹಾಂ, ವೈಯಕ್ತಿಕ ಶೌಚಾಲಯ ಬಿಲ್ ಮೂರು ವರ್ಷ ಆಯ್ತು, ಮೂರು ವರ್ಷ ಆಯ್ತು.
ನಿಮ್ಮ ವೈಯಕ್ತಿಕ ಶೌಚಾಲಯ ಬಿಲ್ ಆಗಿಲ್ಲ ಒಟ್ಟ? ಎಷ್ಟು, ಮೂರು ವರ್ಷ ಆಯ್ತು ರೀ?
ಎರಡು ಸಾವಿರ ಇಪ್ಪತ್ತೊಂದರಾಗ ಜೂನ್ಯಾಗ ಕೊಟ್ಟೈತೆ ಅರ್ಜಿ ಫಸ್ಟ್ ಕೊಟ್ಟು, ಇನ್ನೂ ಇಲ್ಲ.
ಇನ್ನೂ ಆಗಿಲ್ಲ ರೀ. ಏನು ಸಮಸ್ಯೆ ಹೇಳ್ತಾರೆ ರೀ?
ಏನಿಲ್ಲ, ಆಯ್ತು ಪಾಸ್ ಆಗುತ್ತೆ. ಇನ್ನು ಒಮ್ಮೆ ಹತ್ರ ಬಜೆಟ್ ಇಲ್ಲ ಅಂತಾರೆ, ಒಮ್ಮೆ ಹತ್ರ ಪಿ ಡಿ ಒ ಇಲ್ಲ ಅಂತಾರೆ, ಒಮ್ಮೆ ಹತ್ರ ಸಹಿ ಮಾಡೋಕೆ ಯಾರು ಇಲ್ಲ ಅಂತಾರೆ. ಏ ಅದ್ರಾಗಲಿ ಈಗ ಅವರು ಇವ್ರು
ಪಿ ಡಿ ಇದ್ರಲ್ಲ ರೀ, ಮೊನ್ನೆ ಸಸ್ಪೆಂಡ್ ಆಗ್ಯಾರ.
ಮೊದ್ಲ
ಮಾಡ್ಬೇಕಲ್ರಿ, ರಂಗಪ್ಪನವ್ರು ಮಾಡಿ ಕೊಡ್ಬೇಕು.
ಕೊಟ್ರಲ್ಲ, ಪಿ ಡಿ ಇದ್ದಾಗ ಕೊಟ್ರಲ್ಲ.
ಅವ್ರಿಗೆ ಭೇಟಿ ಆದಂಗೆಲ್ಲ ಏನನ್ನ ಒಂದು ಕಾರಣನೇ ಹೇಳ್ತಾರೆ ಒಟ್ಟು.
ಹೆಂಗ್ರಿ ನಿಮ್ಮಂಥ ಪ್ರಜ್ಞಾವಂತರು ಈ ಥರ ಇಷ್ಟ ಆದರೆ ಮತ್ತೆ ಜನಸಾಮಾನ್ಯರ ಕಾರ್ಯ ಹೆಂಗ್ರಿ?
ಪ್ರಜ್ಞಾವಂತರು ಏನು ಅವ್ರಿಗೆ ಭೇಟಿ ಆದಂಗೆಲ್ಲ ಅವ್ರು ಏನನ್ನ ಒಂದು ಕಾರಣ ಹೇಳ್ತಾರ, ಸುಮ್ಕೆ ಆಗಿಬಿಡ್ತೀವಿ. ಮುಂದೆ ಏನು ಮಾಡೋಕ್ಕಿಲ್ಲ, ಬಿಡೋಕ್ಕಿಲ್ಲ, ನಮ್ಗೇನು ಮಾಡೋದು? ಅಧಿಕಾರಿಗಳು ಅವ್ರೈತೆ.
ಮತ್ತೆ ಈ ಬಗ್ಗೆ ಏನು ಮಾಡ್ತಾರೆ ನೀವು ಮುಂದೆ?
ಹಾಂ,
ಈ ಬಗ್ಗೆ ಏನು ಮುಂದೆ ಕ್ರಮ ಕೈಗೊಳ್ತೀರಿ? ಏನು
ಏನು ಕ್ರಮ ಅವ್ರು ಹೇಳ್ದಂಗೆ ಅವ್ರಾಗಿ ಆಗೋದಿಲ್ಲ ಅಂತಂದ್ರೆ ಮುಂದೆ ಯಾರಿಗಾನ ಭೇಟಿ ಆಗ್ತಿದ್ವಿ ನಾವು. ಅವ್ರು ಆತೈತ್ರಿ ಇನ್ನೊಂದು ಸ್ವಲ್ಪ ತಡ್ರಿ, ಆತೈತ್ರಿ ಸ್ವಲ್ಪ ತಡ್ರಿ ಅಂತ ಹೇಳ್ತಾರೆ ಅಷ್ಟೇ.
ಟೈಮಿಂಗ್ ಹೇಳಕೈತೆ.
ಬರೀ ಅದಕ್ಕೆ ಉತ್ತರ ಕೊಡ್ತಾರೆ.
ಹಾಂ, ಅಷ್ಟೇ ಉತ್ತರ ಕೊಡ್ತಾರೆ. ಯಾರೆಲ್ಲ ಪಂಚಾಯತಿನ ಇಲ್ದಂಗೆ ಆಗೈತೆ. ಪಂಚಾಯತಿಗೆ ಏನು ಸುಮ್ಕೆ ಬಿಲ್ಡಿಂಗ್ ಅಷ್ಟೇ ನಮ್ಮ ರೊಕ್ಕ ಹಾಳು ಮಾಡ್ಯಾರ ಅವ್ರು.
ಹಾಂ, ಆಮೇಲೆ ಜಿ ಎಸ್ ಟಿ ಹಾಕಿ ಎಲ್ಲ ರೈತರ ಮೇಲೆ ಹಾಕಿ
ಏನು ಮಾಡ್ಯಾರ? ಮೂರು ಮೂರು ಅಂತಸ್ತಿನ ಬಿಲ್ಡಿಂಗ್ ಕಟ್ಟ್ಯಾರ. ಅದ್ರಾಗ ಯಾರು ಇದಾರೆ ಅಂಬೋದು ಗೊತ್ತಿಲ್ಲ, ಯಾರು ಏನು ಮಾಡ್ತಾರೆ ಅಂಬೋದು
ಒಬ್ಬರಿಲ್ಲ.
ನೋಡ್ರಿ,
ಗೊತ್ತಿಲ್ಲ.
ಕುರ್ಚಿ ಮ್ಯಾಗ ಯಾರು ಕುಂದಿರ್ತಾರ
ಪಂಚಾಯತಿ ನಿಮ್ಮ ಮನೆ ಎದುರಿಗೈತೆ, ನೀವು ಇಷ್ಟು ಇದು ಮಾತಾಡ್ತಾರೆ. ಮತ್ತೆ ಇನ್ನ ಪಂಚಾಯತಿ ಸುಮಾರು ಹದಿನಾಲ್ಕು ಹಳ್ಳಿ ನಾಲ್ಕು ಕ್ಯಾಂಪ್ ಬಂದಿರ್ತಕ್ಕಂಥ ಒಂದು ಪಂಚಾಯತಿ ಇದು.
ಹೌದೌದು ಹೌದು.
ಮತ್ತೆ ಇನ್ನು ದೂರ ದೂರ ಹೆಂಗೆ ಸಮಸ್ಯೆ ಅನುಭವಿಸ್ತಿರ್ಬೇಕು?
ಏ ಯಾರು ಕೇಳಿಲ್ಲ ಅದನ್ನ.
ಏನು ಮಾಡ್ತಾರ ನಾವು ದೂರದವ್ರಿಗೆ ಅದು ಯಾರು ಕೇಳೋದು?
ಸಿದ್ದಪ್ಪ ಯಾರು ಕೇಳಿಲ್ಲ ಅದನ್ನ.
ತಮಗೆ ಬೇಕಾದ್ರೆ ಕರ್ಸ್ಯಂತಾರ, ಕೆಲಸ ಮಾಡ್ಸ್ಯಂತಾರ, ಸಹಿ ಮಾಡ್ಸ್ಯಂತಾರ, ಕಳಿಸ್ಬಿಡ್ತಾರ.
ಹಾಂ ಹಾಂ, ನಾಷ್ಟ ಮಾಡ್ತಾರ, ಮೈ ತೊಕೊಂತಾರ, ಹೋಗಿ ಬಿಡ್ತಾರ, ಪಾರ್ಟಿ ಮಾಡ್ತಾರ.
ನಮ್ಮಂಗಾಗೈತೆ ಅದು. ಒಳಗೆ ಏನು ನಡೀತಾವ ಗೊತ್ತೇ ಇಲ್ಲ ನಮ್ಗೆ.
ಆಯ್ತು ಆಯ್ತು, ಓಕೆ. ಈ ಬಗ್ಗೆ ನಾವು ಮತ್ತೆ ಮಾತಾಡ್ತಾಳ್ರಿ. ಹಾಂ,
ಹ್ಞೂ ಹೌದು.
ನೀ ನೀರು ಬರಲ್ಲ ರೀ. ನಾವು ಮೂರು ವರ್ಷ ಆಯ್ತು ನೀರು ಇಲ್ಲ. ನೀರು ಒಂದು ನೀರು ಬರೋಲ್ಲ, ಏನಿಲ್ಲ. ಏನು ಮಾಡೋಕ್ಕಿಂತ ಸೀಸನ್ಯಾಗ ನೀರಿಲ್ಲ ಅಂದ್ರೆ ಮತ್ತು ನಾಳೆ ಬ್ಯಾಸ್ಗೆಗೆ ಹೆಂಗೆ ಮಾಡ್ಬೇಕು?
ಮತ್ತೆ ಮೂರು ವರ್ಷ ಏನು ಮಾಡಿದ್ರೆ ನೀವು ಇಲ್ಲಿ ಯಾರನ್ನ ಕೇಳಿಲ್ಲ ಒಟ್ಟು ನೀವು?
ಹಾಂ ಹಾಂ ಎಲ್ಲರನ್ನು ಕೇಳೀವಿ, ಎಲ್ಲ ಮಾಡೀವಿ. ಎಲ್ಲಿ ಬರ ಮೋಟ್ರ್ದಾಗ ನೀರು ಬರ್ತಾವೆ, ಮೋಟ್ರ್ದಾಗ ನೀರಿಲ್ಲ.
ಅಲ್ಲಮ್ಮ, ಈಗೆಲ್ಲ ಸುಗ್ಗಿ ಕಾಲ, ಇಷ್ಟೆಲ್ಲ ನೀರು ಅದಾವ, ಮತ್ತೆ ಇಂಥ ನೀರೆಲ್ಲ ಯಾಕೆ ಬರಲ್ಲ ನೀರು?
ಯಾ ಏ ಇಂಥ ಟೈಮ್ನಾಗ ನೀರಿಲ್ಲ ನೋಡಿ. ಎಷ್ಟು ದಿನ ಆಯ್ತು ಈಗ ಮೂರು ವರ್ಷ ಬ್ಯಾಸ್ಗಿಲ್ಲ ಹಾಸಿಗಿಲ್ಲ ನೀರು, ಒಟ್ಟು ನೀರೇ ಇಲ್ಲ.
ನೀವು ಮತ್ತೆ ಪಂಚಾಯತಿ ಹೋಗಿ ಭೇಟಿಯಾಗಿರೆ ಸದಸ್ಯರನ್ನ, ಅಲ್ಲಿ ಅಧಿಕಾರಿಗಳನ್ನ?
ಹಾಂ, ಪಂಚಾಯ್ತಿಗೆ ಪಂಚಾಯ್ತಿಗೆ ಹೋಗಿ ಯಾರಿಗೆ ಹೇಳ್ಬೇಕು, ಯಾರಿಗಿಲ್ಲ. ಅವರೆಲ್ಲ ಇವರೆಲ್ಲ ಅಂತಾರೆ. ಯಾರಿಗೆ ಹೇಳ್ಬೇಕು, ಯಾರಿಗೆ ಬಿಡ್ಬೇಕು?
ಯಾಕೆ ಯಾರಲ್ಲ ನಮ್ಮ ಪಂಚಾಯತಿಗ?
ಹಾಂ, ಯಾರಾದ್ರ ಪಂಚಾಯ್ತಿಯಾಗ ದೆವ್ವ ಏನು ಹೇಳ್ಬೇಕು?
ಏನ್ರಿ ನಿಮ್ಮ ಸಮಸ್ಯೆ ಸ್ವಲ್ಪ?
ಏನಿಲ್ಲ ರೀ, ಈಗ ಹತ್ತು ಹನ್ನೆರಡು ವರ್ಷ ಆಯ್ತು, ಒಟ್ಟು ನೀರಿಲ್ಲ.
ಹ್ಞೂ ರೀ
ಬ ಕುಡಿಯೋ ನೀರು ಇದು ಅವರು ವಾಟ್ರ್ ಮ್ಯಾನ್ ಕೇಳಿದ್ರೆ ಬೋರ ಬೋರ್ ಫೇಲ್ ಆಗ್ಯದ, ಪೈಪ್ ಒಡ್ದವ ಅಂತ ಹೇಳ್ತಾರೆ.
ಹ್ಞೂ ರೀ.
ಹ್ಞೂ ಇಲ್ಲಿ ನಾವು ಏನು ಮಾಡಮ್ರಿ? ಪಂಚಾಯತಿಯಲ್ಲಿ ಪಿ ಡಿ ಒ ಇಲ್ಲ, ಯಾರಿಲ್ಲ, ಯಾರನ್ನ ಕೇಳಬೇಕು? ನಾವು ಕೆಲಸ ಮಾಡ್ಸೋದು ಹೆಂಗೆ ಅಂತಾರೆ. ಈ ಕೆಲಸಕ್ಕೆ
ನೀವೆಲ್ಲ ನೀವು ನೀವೆಲ್ಲ ಚುನಾವಣೆಯಲ್ಲಿ ಆಯ್ಕೆ ಮಾಡ್ರಿ ಜನಪ್ರತಿನಿಧಿಗಳು ಮತ್ತೆ ಹ್ಞೂ
ಅಲ್ಲ, ಆಯ್ಕೆ ಮಾಡಿ ಕರೆ ಆಯ್ಕೆ ಮಾಡಿದ್ರೆ ಈಗ ನಾವು ಯಾರನ್ನ ಕೇಳ್ಬೇಕು ರೀ ಅಲ್ಲಿ ಆಫೀಸ್ನಲ್ಲಿ? ಈಗ ನಾವು ಕೈಲಿ ಕೈಲಿ ಖರ್ಚು ಮಾಡೋಣ, ಖರ್ಚು ಮಾಡಿದ್ರೆ ನಮಗೆ ಬಿಲ್ ಕೊಡೋರು ಯಾರು ಅಂತಾರೆ.
ಮತ್ತು ಈ ಸ್ಥಿತಿ ಈ ಥರ ನಿರ್ಮಾಣ ಆದರೆ ಮುಂದೆ ಭಾಳ ಅನೇಕ ಸಮಸ್ಯೆಗಳಾಗ್ತಾವ್ರಿ.
ಅನೇಕ ಸಮಸ್ಯೆಗಳಾಗ್ತವೆ ರೀ. ಮತ್ತು ಏನಾನ ಒಂದು ಬಗೆಹರಿಸ್ಬೇಕು ರೀ. ಮತ್ತೆ ಎಲ್ಲ ಇಲ್ಲಿ ಒಬ್ಬ ಪಿ ಡಿ ಒನ ಹಾಕ್ಬೇಕು, ಯಾರನ್ನ ಇನ್ಚಾರ್ಜರ, ಇಲ್ಲ ಈ ಕುಡಿಯೋ ನೀರಿಂದ ಒಂದು ವ್ಯವಸ್ಥೆ ಏನಾರು ಮಾಡ್ಬೇಕು ನೀವು ಅಂತ ನಾವು ಕೇಳ್ತೀವಿ ಅಷ್ಟೇ, ಮತ್ತೇನಿಲ್ಲ.
ಹ್ಞೂ ರೀ, ಆಯ್ತು ರೀ.
ಹಾಂ
ಬಗ್ಗೆ ನಾವು ಅಧಿಕಾರಿ ಜೊತೆ ಮಾತಾಡ್ತಾರೆ, ನಿಮ್ಮ ಪ್ರಶ್ನೆಗಳನ್ನ ಅವ್ರನ್ನ ಕೇಳೋಣ, ಏನೋ ಅಂತಾರೆ.
ಹಾಂ.
ಓಕೆ.
ಬುಕ್ಕದ ಅರ್ಜಿ ಹಾಕಿ ನಾಲ್ಕು ತಿಂಗಳಾದ್ರೂ ಇನ್ನೂ ಬುಕ್ಕದ ಕೇಳಕ್ ಹೋದ್ರೆ ನೀನು ಮೀಟಿಂಗ್ ಆಗಿಲ್ಲ, ಅದಾಗಿಲ್ಲ, ಇದಾಗಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ಕಾಲೇಜ್ ಮುಗಿಯಕ್ಕೆ ಬಂದರೂ ಸಹ ಬುಕ್ಕದ ಅರ್ಜಿ ಕೇಳಕ್ ಹೋದ್ರೆ ಏನು ಅದನ್ನ ಕೇರ್ ಮಾಡ್ತಿಲ್ಲ. ಆಮೇಲೆ ಕಾಲೇಜ್ ಮುಗಿದ ಮೇಲೆ ಅದನ್ನ ಬುಕ್ಕದ ಅರ್ಜಿ ಬಂದ್ರೂ ಏನು ಪ್ರಯೋಜನ? ಇದ್ದಾಗಲೇ ಕೊಟ್ಟಾಗಲೇ ಒಂದು ಪ್ರಯೋಜನ ಆಗುತ್ತೆ ಅಂತ ಹೇಳ್ತೀನಿ.
ಹ್ಞೂ
ಹಾಲಾಪೂರ ಗ್ರಾಮ ಪಂಚಾಯತಿಯಲ್ಲಿ ನಾ ಸತತ ನಾಲ್ಕು ತಿಂಗಳಾದರೂ ಕೂಡ ಇನ್ನೂ ಬುಕ್ಕಿಂದ ಅರ್ಜಿ ಹಾಕಿದ್ರು ಇನ್ನೂ ಬುಕ್ ಬಂದಿಲ್ಲ. ಯಾರು ಏನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಈ ಎಕ್ಸಾಮ್ ಹತ್ರ ಬರ್ತಾ ಇದೆ, ನಾವೀಗ ಏನು ಮಾಡಬೇಕು?
ಡೇಟ್ ಕೊಟ್ಟಾರ ಇಪ್ಪತ್ತನೇ ತಾರೀಕಿಗೆ.
ಹ್ಞೂ
ಎಲೆಕ್ಷನ್ ಆದಮೇಲೆ S C S T book ಹುಡ್ರಿಗೆ ಕೊಡ್ತೀವಿ ರೀ.
ಅಲ್ರಿ, Sc St ಹುಡ್ರು ಅರ್ಜಿ ಕೊಟ್ಟು ಜೂನ್ ತಿಂಗಳು ಕೊಟ್ರ ಮೀಟಿಂಗ್ ಮಾಡಕ್ಕೆ ಎಷ್ಟು ದಿನ ಟೈಮ್ ಬೇಕು?
ಇಲ್ಲ ರೀ, ಒಂದು ಎರಡು ಮೀಟಿಂಗ್ ಪೋಸ್ಟ್ಪೋನ್ ಆದವು ರೀ. ಇದು ಕೋರಮ್ ಇಲ್ಲದ ಕಾರಣ ಮುಂದಕ್ಕೆ ಹೋದ್ವಲ್ಲ ರೀ, ಅದಕ್ಕಾಗಿ ಸ್ವಲ್ಪ ಸಮಸ್ಯೆ ಆಯ್ತು.
ಮತ್ತು ಇಲ್ಲಿ ಜನರಿಗೆ ನೀರಿನ ಸಮಸ್ಯೆ ಅಂತ ಹೇಳ್ತಾರೆ ಸದಸ್ಯರು. ನಮಗೆ ನೀರಿನ ಸಮಸ್ಯೆ ಏನಾದ್ರು ಬಗೆಹರಿಸ್ಬೇಕಂದ್ರೆ ನಮ್ಗೆ ಯಾವುದೇ ಹಣದಾನಿಲ್ಲ, ದುಡ್ಡಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ಈ ಅವ್ರನ್ನ ಕೇಳಿ ಇಲ್ರಿ, ಈ ಅವ್ರು ಏನು ಹೇಳ್ತಾರೆ ನಮ್ಗೆ, ಇಲ್ರಿ ಪಂಚಾಯತಿಗೆ ಇರ್ತಕ್ಕ ಅಧಿಕಾರಿಗೆಲ್ಲ ನಾವು ಅಧಿಕಾರ ಕೊಟ್ಟಿವಿ, ಅವರೆಲ್ಲ ನಡ್ಸ್ಕೊಂಡು ಅಂತ ಅವ್ರು ಹೇಳ್ತಾರೆ. ಮತ್ತೆ ಕೇಂದ್ರ ಸರ್ಕಾರ ಹೇಳುತ್ತೆ ಶೌಚಾಲಯ ಮಾಡಿಸ್ಕೊಳ್ರಿ, ಶೌಚಾಲಯ ಬಿಲ್ ವಿದಿನ್ ವಾರದಲ್ಲಿ ತಿಂಗಳಲ್ಲಿ ಮಾಡ್ತಂತ ಸ್ವತಃ ಸಂತ ಕೇಂದ್ರ ಸರ್ಕಾರ ಹೇಳುತ್ತೆ, ರಾಜ್ಯ ಸರ್ಕಾರ ಹೇಳುತ್ತೆ. ಮತ್ತೆ ಎಷ್ಟೋ ಜನರಲ್ಲಿ ಶೌಚಾಲಯಕ್ಕೆ ಅರ್ಜಿ ಕೊಟ್ಟು ಮೂರು ಮೂರು ವರ್ಷ ಐತಂತ, ಇದುವರೆಗೂ ಒಂದು ಬಿಲ್ ಇಲ್ಲ. ಮತ್ತೆ ಇಲ್ಲೆಲ್ಲ ಯಾವ ರೀತಿಯಾಗಿ ಆಡಳಿತ ಅಂಬೋದೇ ಜನರಿಗೆ ಸಂಶಯ.
ಸರ್, ಈಗ ಏನಾಗಿದೆ, ಶೌಚಾಲಯದ ಅರ್ಜಿ ಕೊಟ್ಟರು ಫಲಾನುಭವಿಗಳು.
ಹ್ಮ್
ಕೊಟ್ಟ ನಂತರ ಏನೈತೆ, ಅವನ ಶೌಚಾಲಯ ವಿಸಿಟಿಂಗ್ ಮಾಡಿ ಕೇಸಿ ಕಟ್ಸ್ಕೊಂಡ್ರು ಇಲ್ಲ ಅಂತ ವಿಸಿಟಿಂಗ್ ಮಾಡಿದಾರೆ ನಮ್ಮ ಪಂಚಾಯತ್ ಕಡೆಯಿಂದ ಸಿಬ್ಬಂದಿ ಅವರ ಮಾಡಿದಾರೆ.
ಹ್ಮ್
ಪೇಮೆಂಟ್ ಮಾಡ್ರಂತ ನಾವೆಲ್ಲ ಗ್ರಾಮ ಪಂಚಾಯತ್ ಸದಸ್ಯರ ಸದ್ಯ ಒತ್ತಾಯ ಮಾಡಿದ್ವಿ ಸರ್.
ಹ್ಮ್
ನಮ್ಮ ಪಿ ಡಿ ಅವರೇ ಅದನ್ನು ಭಾಳ ನಿರಾಕರಿಸಿದ್ರು. ಅದು ಏನೋ ಹಿಂದಿಂದು ಶೌಚಾಲಯದ ಒಂದು ಕಂಪ್ಲೇಂಟ್ಸ್ ಇದೆ, ಆ ಕಂಪ್ಲೇಂಟ್ ಬಗೆಹರಿದ ನಂತರ ಇದು ಮಾಡೋಣ ಹಂಗೆ ಅಂತ ಬರೀ ಸುಳ್ಳು ನೆಪ ಹೇಳಿ ಸಾರ್ವಜನಿಕರಿಗೆ ಗೋಳಾಡಿಸಿ ಅಂತ ಇದು ಮಾಡಿದ್ದಾರೆ ಸರ್.
ಹ್ಮ್ ಹ್ಮ್
ನಾವು ಈ ಸದಸ್ಯರು ನಾವು ಯಾವುದೇ ರೀತಿಯಿಂದ ಪೇಮೆಂಟ್ ಮಾಡಕ್ ಹೋಗ್ಬೇಡ್ರಿ, ಇದು ಮಾಡ್ಬೇಡ್ರಿ ಅಂತ ನಾವು ಏನು ಪಿ ಡಿ ಅವರಿಗೆ ಹೇಳಿಲ್ಲ ಸರ್. ಈಗ ಅವ್ರ ಅಭಿವೃದ್ಧಿ ಅಧಿಕಾರಿ ಆದಂಥವ್ರೆ ಖುದ್ದಾಗಿ ವಿಸಿಟ್ ಮಾಡಿ ಕೇಸಿ ಕಟ್ಸ್ಕೊಂಡಿದ್ದವ್ರಿಗೆ ಪೇಮೆಂಟ್ ಮಾಡಿದ್ರೆ ಏನು ಸಮಸ್ಯೆ ಬಗೆಹರಿತಿದ್ದಿಲ್ಲ ಸರ್ ನಮ್ಗೆ. ಹಂಗಾಗಿ ದಯಮಾಡಿ ಈಗ ಯಾರಾದ್ರನ್ನ ಈ ಮಾಧ್ಯಮದ ಮುಖಾಂತರ ಏನು ಹೇಳ್ತೀವಿ ಅಂತಂದ್ರೆ, ಒಳ್ಳೆ ಪಿ ಡಿ ಅವ್ರನ್ನ ಹಾಕ್ರಿ. ನಮ್ಮ ಪಂಚಾಯತಿಗೆ ಆಲ್ರೆಡಿ ಈಗ ಸದ್ಯ ಹಲವಾರು ಸಮಸ್ಯೆಗಳಿದಾವೆ. ಪಿ ಡಿ ಅವ್ರು ಬಂದ್ರೆ ಸಮಸ್ಯೆ ಬಗೆಹರಿತೇವಂತ ಈ ಮಾಧ್ಯಮದ ಮುಖಾಂತರ ನಾವು ಹೇಳಲು ಇಚ್ಛೆ ಪಡ್ತೀವಿ.
ನಾವೇ ಖುದ್ದಾಗಿ PATIL NEWZ ALERT ಸುದ್ದಿವಾಹಿನಿಯಿಂದ ಸ್ವತಃ ಮೊನ್ನೆ ತಾಲೂಕು ಪಂಚಾಯತಿ ಇ ಅವ್ರನ್ನ ನಾವು ಸಂಪರ್ಕ ಮಾಡಿದ್ವಿ. ಅವ್ರ ಚೇಂಬರ್ಗೆ ನಾನೇ ಹೋಗಿದ್ದೆ. ಅಲ್ಲ ಸರ್, ಹಾಲಾಪುರಕ್ಕೆ ಸದ್ಯ ಪಿ ಡಿ ಒ ಇಲ್ಲ, ಅಧ್ಯಕ್ಷರು ಅವಿಶ್ವಾಸದಿಂದಿದಾರ, ಹಿಂಗಾಗಿ ಹಲವಾರು ಸಮಸ್ಯೆಗಳಿದಾವೆ. ಮತ್ತು ಪಿ ಡಿ ಒ ಯಾರು ಅಂತ ಕೇಳಿದ್ರೆ, ಏ ಇಲ್ರಿ ನಿಮ್ಮ ಹಾಲಾಪುರಕ್ಕೆ ಪಿ ಡಿ ಅವ್ರನ್ನ ನಾವು ವಿಶ್ವನಾಥ್ ಅವ್ರನ್ನ ತೋರಿಸಿ, ಇನ್ನೊಬ್ಬರನ್ನ ತೋರಿಸಿ, ಅವ್ರು ಹೋಗೋಕೆ ಒಲ್ಲೆ ಅಂತಾರ. ಹೀಗಾಗಿ ನಾವು ಸ್ವತಃ ಸಿ ಎಸ್ ಅವ್ರಿಗೆ ವರದಿ ಕೊಟ್ಟಿನಿ ಅಂತಂದು ಹೇಳ್ತಾರ. ಅಲ್ಲ ಸರ್, ಮತ್ತೆ ಅಲ್ಲಿ ಯಾವುದೇ ಸಮಸ್ಯೆ ಬಂದ್ರೆ ಹೆಂಗಂತ ಕೇಳಿದ್ರೆ, ಏ ಇಲ್ರಿ ಅಲ್ಲೆಲ್ಲ ಅವರು ಸಿ ಎಸ್ ಅವರು ಸೆಕ್ರೆಟರಿ ಅಂತ ಹೇಳ್ತಾರೆ. ಇಲ್ಲಿ ಸೆಕ್ರೆಟರಿ ನೋಡಿದ್ರೆ ಒಬ್ಬರು ಸೆಕ್ರೆಟರಿ ಇಲ್ಲ. ಮತ್ತೆ ಅವ್ರನ್ನ ಕೇಳಿದ್ರೆ ಇಲ್ಲಿ ನಮ್ಗೆ ಯಾವುದೇ ರೀತಿ ಜವಾಬ್ದಾರಿ ಅಂತ ಇವ್ರು ಹೇಳ್ತಾರೆ. ಬರೀ ಈ ಅವರು ಬರೀ ಅದಕ್ಕೆ ಉತ್ತರ ಕೊಟ್ಟರೆ ಹೊತ್ತು ಉಡಾಫೆ ಉತ್ತರ ಕೊಡ್ತಾರೆ ಹೊರತು ಇದಕ್ಕೆ ಮತ್ತೆ ಮುಂದಿನ ಒಂದು ಏನಾದರೂ ಒಂದು ಬೇಕಲ್ಲ ಅಂತಕ್ಕಂಥದ್ದು ನಮ್ಮ ಒಂದು ಪ್ರಶ್ನೆ.
ಇಲ್ಲ ಸರ್, ತಾಲೂಕ್ ಪಂಚಾಯತಿಯಿಂದ ಏನಾಗಿದೆ, ನಮ್ಮ ಸ್ಟೇಟಿಂದನೇ ವಿಶ್ವನಾಥ್ ಸರ್ದ ಆರ್ಡರ್ ಆಗಿತ್ತು. ಯಾಕಂದ್ರೆ ಚಾರ್ಜ್ ಇರೋದು ಹಾಲಾಪೂರ ಪಂಚಾಯತಿ ಇದೆ ಸರ್. ಅವ್ರದ್ದು ಅವ್ರು ಯಾಕೆ ಕೊಲೆ ಅನ್ನಕತ್ತಾರೆ ಏನೋ ಗೊತ್ತಿಲ್ಲ ಸರ್. ಅವ್ರು ನಾವು ಹಾಲಾಪೂರ ಕೊಲ್ಲೆ ಅಂತ ಇದು ಹೇಳ್ತಾರೆ. ಬಟ್ ಇವ್ರು ಏನು ರಿಪೋರ್ಟ್ ಕೊಟ್ಟಿದೀವಿ ಅಂತ ತಾಲೂಕ್ ಪಂಚಾಯತ್ ಇವ ಸರ್ ಅದನ್ನ ನಾವು ಇಲ್ಲ ರೀ ರಿಪೋರ್ಟ್ ಕೊಟ್ಟಿದ್ದೀವಿ, ಅದು ಜಡಿಪಿಂದ ಆರ್ಡರ್ ಹಾಕಿ ಕೊಡ್ತಾರೆ ಒಬ್ಬ ಪಿ ಡಿ ಅವ್ರನ್ನ ಅಂತ ಹೇಳ್ತಾರೆ ಸರ್. ಆದ್ರೆ ಇನ್ನೂವರೆಗೆ ಹತ್ತೆರಡು ದಿನ ಆಯ್ತು, ಹತ್ತೆರಡು.
ಆಯ್ತು ಸರ್, ಪಿ ಡಿ ಒ ಸರ್ ಕೂಡ ಬಂದು ಮಾತಾಡ್ತಾರೆ ಸರ.
ಹ್ಞೂ
ಅಧ್ಯಕ್ಷರು ಹೊಸ ಅಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ ಸರ.
ಹ್ಞೂ
ಹಂಗಾಗಿ ಈ ಸತಿ ಹೊಸ ಅಧ್ಯಕ್ಷರು ಆಯ್ಕೆ ಮಾಡೋ ಸಲುವಾಗಿ ಎರಡು ದಿನ ಸ್ವಲ್ಪ ಆ ಕಡೆ ಓಡಾಡಕೈತೆ ಸರ್. ಎಲ್ಲರ ಮೆಂಬರ್ಗಳಾಯ್ತು, ಅಧ್ಯಕ್ಷರುಗಳಾಯ್ತು, ಎರಡು ದಿನ ಅವರೆಲ್ಲರೂ ಸ ಬಂದಿಂದ ಕುಂತು ಮಾತಾಡಿ ವ್ಯವಸ್ಥೆ ಮಾಡೋ ವ್ಯವಸ್ಥೆ ಮಾಡ್ತಾರೆ ಸರ್.
ಹ್ಞೂ ಈ ಸದ್ಯಕ್ಕೆ ಪಿ ಡಿ ಇಲ್ಲ. ಪಿ ಡಿ ಮೊದಲು ನೀವೇನಾದ್ರೂ ಮಾಡಿ ಅಧಿಕಾರಿಗಳಿಗೆ ಬೆನ್ನತ್ತೀರಿ, ನಮ್ಗೆ ಹೊಸ ಪಿ ಡಿ ಒ ಕೊಡು ಅಂತಂದು ಸ್ಥಳೀಯ ನಿಮ್ಮ ಶಾಸಕರಿಗಾಯ್ತು ಅಥವಾ ಲೋ ಜನಪ್ರತಿನಿಧಿಗಳಾಯ್ತು ಏನಾರ?
ಮಾ ಆಯ್ತು, ಮಾತಾಡ್ತಾರೆ. ಶಾಸಕರು ಮಾತಾಡ್ಕೊಂಡು ಸ್ವಲ್ಪ ಮಾತಾಡಿ.
ನೂತನವಾಗಿ ಮಸ್ಕಿ ತಾಲೂಕು ಪಂಚಾಯತಿಗೆ ನಾಮನಿರ್ದೇಶಿತ ಸದಸ್ಯರಾಗಿದ್ದೀರಿ. ಜೊತೆಗೆ ನಿಮ್ಮ ಹಾಲಾಪುರ ಗ್ರಾಮದಲ್ಲಿ ಕಳೆದ ಇಪ್ಪತ್ತು ದಿನಗಳಿಂದ ಪಿ ಡಿ ಅವರಿಲ್ಲ ಮತ್ತು ಇಲ್ಲಿ ಜನರಿಗೆ ನೀರಿನ ಕುಡಿಯುವ ನೀರಿನ ಸಮಸ್ಯೆ, ಇನ್ನಿತರ ಮೂಲಭೂತ ಸಮಸ್ಯೆಗಳು ಬಹಳಷ್ಟಿವೆ. ಈ ಬಗ್ಗೆ ಜನರು ನಮ್ಮ ನ್ಯೂಸ್ ಬಂದು ತಮ್ಮ ಅಳಲು ಹಂಚಿಕೊಂಡ್ರು. ಈ ಬಗ್ಗೆ ನೀವೇನು ಹೇಳ್ತೀರಿ?
ಈ ಹಾಲಿ ಅಧ್ಯಕ್ಷರು ಅವಿಶ್ವಾಸ ಆಗಿರೋದ್ರಿಂದ ಈಗ ಪಂಚಾಯತಿಯಲ್ಲಿ ಒಂದು ಕೆಲಸಗಳು ಅಸ್ತವ್ಯಸ್ತ ಆಗಿದೆ, ಅದು ನಮ್ಮ ಗಮನಕ್ಕಿದೆ. ಈ ಒಂದು ವಿಷಯವನ್ನು ನಾವು ನಮ್ಮ ಶಾಸಕರ ಗಮನಕ್ಕೂ ಮತ್ತು ಇ ಒ ಸಾಹೇಬ್ರ ಗಮನಕ್ಕೆ ತರೋದ್ರ ಮುಖಾಂತರ ಈ ಸಮಸ್ಯೆಗಳಿಗೆ ಪರಿಹಾರ ಮಾಡುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ತಮಗೆ ಈ ಮೂಲಕ ಬಯಸಲು ಬಯಸುತ್ತೇವೆ.
ಹಾಗೆ ಸರ್, ಇಲ್ಲಿ ಇರ್ತಕ್ಕಂಥ ಇ ಅವರು ಸ್ವತಃ ನಾವೇ ಬಿಟ್ಟಿದ್ವಿ, ಹಾಲಾಪುರ ಪಂಚಾಯತಿಯಲ್ಲಿ ಪಿ ಡಿ ಅವರ ಸಮಸ್ಯೆ ಇದೆ ಸರ್, ಮತ್ತು ನೀವೇನು ಕ್ರಮ ಕೈಗೊಂಡ್ರಿ ಅಂತಂದು.
ಹ್ಞೂ ಹ್ಞೂ ಹೌದು.
ಅವ್ರು ಹೇಳಿದ್ರು, ಇಲ್ಲ ರೀ, ನಿಮ್ಮ ಹಾಲಾಪುರ ಪಂಚಾಯತಿ ನಾವು ವಿಶ್ವನಾಥ್ ಅವ್ರನ್ನ ಇನ್ನೊಬ್ಬರನ್ನ ಹೇಳಿದ್ವಿ, ಅವರು ಅಲ್ಲಿಗೆ ಹೋಗಕ್ಕೆ ಇಷ್ಟಿಲ್ಲ ಅಂತಾರೆ, ಅದಕ್ಕೆ ನಾವು ಈ ಬಗ್ಗೆ ಡಿ ಎಸ್ ಅವ್ರಿಗೆ ವರದಿ ಕೊಟ್ಟಿವಿ ಅಂತ ಹೇಳ್ತಾರೆ. ಹೀಗಾಗಿ ಈ ಅವರು ಒಟ್ಟ ಸಮರ್ಥವಾಗಿ ಉತ್ತರ ಕೊಡಲಿಲ್ಲ. ಹಾಲಾಪುರ ಪಂಚಾಯತಿ ಬಗ್ಗೆ ಅವರು ಒಂಥರ ನಿಷ್ಕಾಳಜಿ ಮಾಡ್ತಾರೆ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ಈ ವಿಷಯದಲ್ಲಿ ನಮ್ಮ ಪಂಚಾಯತಿ ಉಪಯೋಗ ಬರೋದು ಹಿಂದೇಟು ಆಗಿರೋದು ಆಗ್ತಾ ಇರೋದಂತೂ ನಿಜ. ಈ ಒಂದು ವಿಷಯವನ್ನು ನಾವು ಇ ಒ ಸಾಹೇಬ್ರ ಗಮನಕ್ಕೂ ಮತ್ತು ಶಾಸಕರ ಗಮನಕ್ಕೆ ತಂದು ಒಳ್ಳೆಯ ಒಂದು ಚೆನ್ನಾಗಿ ಕೆಲಸ ಮಾಡ್ತಕ್ಕಂಥ ಆ ಶ ಅಭಿವೃದ್ಧಿ ಅಧಿಕಾರಿಗಳನ್ನ ಆರಿಸ್ಕೊಳ್ಳೋ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ತಮ್ಗೆ ಈ ಮೂಲಕ ಹೇಳಸ ಹೇಳಲು ಬಯಸುತ್ತೇನೆ.
Audio Jungle. Audio Jungle.